అడుగుల శబ్దంగా కదిలే యుద్ధం, నిరుపేదలకై తనో నిలువుటద్దం, స్వాగతమంటూ తెలంగాణ సిద్ధం, ఎగిరే కాంగ్రెస్ జెండతో కదిలెను నిత్యం. జోడో జోడో మనకై కదిలాడు, రాహుల్ గాంధీ రానే వస్తున్నాడు. చలో జోడో జోడో మనకై కదిలాడు, రాహుల్ గాంధీ రానే వస్తున్నాడు.
ಮೊದಲನೇದಾಗಿ ನಮ್ಮ ಕೊತ್ತೂರು ಮಂಜುನಾಥ್ ಅವ್ರಿಗೆ ನಮ್ಮ ಧನ್ಯವಾದಗಳು. ಯಾಕೆಂದರೆ ಈ ತಾಲೂಕಿಗೆ ಇಂಥ ಉತ್ತಮವಾದಂಥ ಕ್ಯಾಂಡಿಡೇಟ್ ಕೊಡ್ತಾರೆ ಅಂತ ನಾವು ಅಂದ್ಕೊಂಡಿಲ್ಲ. ಈಗ ಅದು ನಮ್ಮ ಅದೃಷ್ಟ ಅಂತ ನಾವು ಭಾವಿಸ್ತೀನಿ. ಅದು ನಾವು ಸಿಕ್ಕಿರೋದು ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಅದೃಷ್ಟ ಅಂತ ನಾವು ಭಾವಿಸ್ತೀನಿ. ಯಾಕೆಂದರೆ ಇದು ಈಗಾಗಲೇ 5 ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. 1 ಲಕ್ಷ ಮಹಿಳೆಯರಿಗೆ ದೀರ್ಘ ಸುಮಂಗಲಿ ಕಾರ್ಯಕ್ರಮ, ತನ್ನ ಹೊಟ್ಟೆಯಲ್ಲಿ ಹುಟ್ಟಿದವರಿಗೆ ಹೆಣ್ಣು ಮಕ್ಕಳಿಗೆ ಅರಿಶಿನ ಕುಂಕುಮ ಕೊಡಲ್ಲ. ಆ ಪರಿಸ್ಥಿತಿ ಇದ್ದಾಗ ಇವ್ರು ಗುರುತಿಸಿ ಕೊಡ್ತಾರೆ ನೋಡು, ಅದು ತುಂಬ ಒಳ್ಳೆಯದು. ಆಮೇಲೆ ನಾವು ಈ ಮುಖ್ಯವಾಗಿ 2 ಕಾರ್ಯಕ್ರಮಗಳು ನನಗೆ ಇಷ್ಟವಾದ ಕಾರ್ಯಕ್ರಮ ಆಚರಣೆ ಮಾಡ್ತಾ ಇದ್ದಾರೆ. ಗರ್ಭಿಣಿಯವರಿಗೆ ಸೀಮಂತ ಕೊಡ್ತಾ ಇದ್ದಾರಲ್ಲ, ಅದೇನಷ್ಟು ಈಸಿ ಕಾರ್ಯಕ್ರಮ ಅದು. ಭಗವಂತನಿಗೆ ಒಬ್ಬೊಬ್ರಿಗೆ ಒಂದು ಬುದ್ಧಿ ಕೊಡ್ತಾರೆ. ಒಬ್ಬ ಹೆಣ್ಣುಮಗಳಿಗೆ ಸೀಮಂತಿಗೆ ಮಾಡಿ ಆಹಾರ ಕಿಟ್ಗಳು ಕೊಟ್ಟು ಅವ್ರಿಗೆ ತಗುಲುವಂಥ ಸಹಾಯಧನ ಕೊಡ್ತೀರಂತ ಬಾಯಲ್ಲಿ ಬಂದಿದೆ ನೋಡು, ನಿಜವಾದ ದೇವರಂಥ ಮನುಷ್ಯ. ಆಮೇಲೆ ಇನ್ನೂ ಒಂದು ಕಾರ್ಯಕ್ರಮ ಅಂದ್ಕೊಂಡಿದ್ದಾರೆ, ಅದ್ಭುತವಾದ ಕಾರ್ಯಕ್ರಮ, ಎಷ್ಟೋ ಜನ ಪ್ರಾಣ ಉಳಿಸುವಂಥ ಕಾರ್ಯಕ್ರಮ ಏನಂದರೆ ಹೆಲ್ಮೆಟ್ ವಿತರಣೆ. ಈಗ ಕೂಲಿ ಜನ ಕಾರ್ಮಿಕರು ಕೂಲಿಗೆ ಹೋಗ್ತಾರೆ, ಅಕಸ್ಮಾತ್ ನಾವು ನೋಡಿ ಕಣ್ಣಾರೆ ನೋಡಿದ್ವಿ, ಸ್ಪಾಟಲ್ಲಿ ಸತ್ತೋಗ್ತಾರೆ. ಪೊಲೀಸರಾಗಿರ್ಬೋದು, ಪತ್ರಕರ್ತರಾಗಿರ್ಬೋದು, ನಾವೆಲ್ಲ ಡ್ರೈವಿಂಗ್ನಲ್ಲಿ ಕೆಲಸ ಮಾಡೋರು. ಇವರು ಕೂಡ ಗುರುತಿಸಿ ಹೆಲ್ಮೆಟ್ ವಿತರಣೆ ಮಾಡ್ತಾ ಇದ್ದಾರೆ. ಭಗವಂತ ದೇವ್ರಿಗೆ ಒಳ್ಳೆ ಕೆಲಸ, ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಡಲಿ. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಕಾಂಗ್ರೆಸ್ ಪಕ್ಷವನ್ನು ಬೆಳೆಸಲಿ. ನಮ್ಮೆಲ್ಲರ ಸಪೋರ್ಟ್ ಇರ್ತದೆ. ನಾವು ನಮ್ಮ ಕಾಂಗ್ರೆಸ್ ಮುಖಂಡರಲ್ಲಿ ಒಂದೇ ಒಂದು ಮನವಿ ಮಾಡ್ತೀವಿ. ನಾವು ಆದಿನಾರಾಯಣ ನೇತೃತ್ವದಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಕಟ್ಟೋಣ, ಅವ್ರ ಕೈಯ ಬಲಪಡಿಸೋಣ. ಮುಂದಿನ ದಿನಗಳಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಶಾಸಕರಾಗಿ ಮಾಡ್ಕೋಬೇಕು ಅನ್ನೋದೇ ನನ್ನ ಆಸೆ. ಇಷ್ಟೇ ನನ್ನ ದೇಶ. ಸೂಪರ್.